ನಮಸ್ಕಾರ ಕರ್ನಾಡು, ನಾನು ನಿಮ್ಮ ವಿನಯ್ ಮಾತಾಡ್ತಾ ಇರೋದು. ಇವತ್ತು ಏನಪ್ಪ ಟಾಪಿಕ್ ಅಂದರೆ one twenty five C C bike ಒಂದು ರಿವ್ಯೂ ಮಾಡ್ಲಿಕ್ಕೆ ಹೊರಟಿದ್ದೇನೆ. So one twenty five C ಸಿಲಿ ಆ ಸೆಗ್ಮೆಂಟಲ್ಲಿ ಸಖತ್ ಚಾಲೆಂಜಿಂಗ್ ಆಗಿದೆ. ಯಾಕಂದರೆ ಹೆವಿ ಗಾಡಿಗಳಿದ್ದಾವೆ. ಹಾಂಡಾದಲ್ಲಿ ಬಂದರೆ C B Shine, S P Shine, ಹೀರೋದಲ್ಲಿ ಬಂದರೆ ಎಕ್ಸ್ಟ್ರೀಮ್ ಒನ್ ಟ್ವೆಂಟಿ ಫೈವ್ ಮತ್ತು Super Splendor one twenty five, T V S ಅಲ್ಲಿ ಬಂದರೆ ಟಿ ವಿ ಎಸ್ ರೈಡರು, ಬಜಾಜಲ್ಲೇ ಮತ್ತೆ ಇನ್ನೊಂದಿದೆ N S one twenty five ಮತ್ತು ಪಲ್ಸರ್ ಒನ್ ಟ್ವೆಂಟಿ ಫೈವ್. ಇವಿಷ್ಟರಲ್ಲಿ ಎಲ್ಲದಕ್ಕಿಂತ ಟಾಪ್ ಎಂಡಲ್ಲಿ ನಿಮಗೆ ಸಖತ್ತಾಗಿ ನುಗ್ಗೋ ಗಾಡಿ ಯಾವುದಪ್ಪ ಅಂದರೆ ಒಂದು ರೈಡರ್ ಒನ್ ಟ್ವೆಂಟಿ ಫೈವ್ ಮತ್ತು N S one twenty five ಮತ್ತು ನಿಮಗೆ ಪಲ್ಸರ್ ಒನ್ ಟ್ವೆಂಟಿ ಫೈವ್. ಇವು ಮೂರರಲ್ಲಿ ಫಾರ್ ಬೆಟರ್ ಯಾವುದಪ್ಪ ಅಂತ ಹೇಳಿದ್ರೆ ಒಂದೊಂದು ಥರ ಒಂದೊಂದಿದೆ. ನಿಮಗೆ ಸ್ವಲ್ಪ ಫ್ಯೂಚರ್ ಬೇಕು, ಮೈಲೇಜ್ ಜಾಸ್ತಿ ಬೇಕು, ಸ್ವಲ್ಪ ರಫ್ ಯೂಸಿಗೆ ಬೇಕು ಅನ್ನಂಗಿದ್ರೆ ಎನ್ ಎಸ್ನ ಬಿಟ್ಟಾಕ್ಬಿಡಿ. ಪಲ್ಸರ್ ಒನ್ ಟ್ವೆಂಟಿ ಫೈವ್ ಮತ್ತು ರೈಡರ್ ಒನ್ ಟ್ವೆಂಟಿ ಫೈವ್ ಇವೆರಡು ಈ ಕ್ಯಾಟಗರಿಲಿ ಬರ್ತವೆ. ಅದರಲ್ಲೇ ಇನ್ನೊಂದು ಸ್ವಲ್ಪ ರಿಲಯಬಲ್ ಅಂದರೆ ಪೂರ್ತಿ ಸ್ಮೂತಾಗಿರೋ ಗಾಡಿ ಬೇಕು, ಸ್ವಲ್ಪ ಹಾರ್ಡ್ ವರ್ಕಿಗೂ ಓಕೆ ಅಂದರೆ ಟಿ ವಿ ಎಸ್ ಹೋಗಿ. ನಮಗೆ ಸ್ಮೂತ್ ಎಲ್ಲ ಬೇಡ, ಹಾಕ್ಕೊಂಡು ಜಪ್ಪಾಗಬೇಕು, ಹಾರ್ಡ್ ಆಗಿರ್ಬೇಕು, ಎಲ್ಲಾದರೂ ಏನಾದರೂ ಹೇರ್ಕೊಂಡು ಹೊಡೆಯಂಗಿರ್ಬೇಕು, ಒಳ್ಳೆ ಸ್ವಲ್ಪ ದೊಡ್ಡ ಗಾಡಿ ಥರ ಫೀಲ್ ಬೇಕು ಅನ್ನಂಗಿದ್ರೆ ಪಲ್ಸರ್ ಒನ್ ಟ್ವೆಂಟಿ ಫೈವ್ ಹೋಗಿ. ಯಾಕೆ ಒನ್ ಟ್ವೆಂಟಿ ಫೈವ್ ಹೋಗಿ ಅಂತೀನಿ ಅಂದ್ರೆ, ಒಂದು ಪಲ್ಸರ್ ಒನ್ ಫಿಫ್ಟಿ ಲುಕ್ಕು ಸಖತ್ತಿದೆ. ಸೊ ಇವತ್ತು ನಾವು ರಿವ್ಯೂ ಮಾಡ್ಲಿಕ್ಕೆ ಹೋಗ್ತಾ ಇರೋ ಗಾಡಿ ಯಾವುದಪ್ಪ ಅಂದ್ರೆ Pulsar one twenty five. Pulsar one twenty five review ಮಾಡ್ಲಿಕ್ಕೆ ಹೊರಟಿದ್ದೀನಿ. ಸೊ ಸೊ ತುಂಬ ಜನ ಕೇಳಿದ್ರು, bro Pulsar one twenty five ಬಗ್ಗೆ ಹೇಳಿ ಹೇಳಿ ಅಂತೇಳಿ. ಆ ಗಾಡಿ ನಮ್ಮ ಹಳ್ಳಿ ರೋಡಿಗೆ ವರ್ಕೌಟ್ ಆಗುತ್ತಾ, ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಸರಿ ಇದೆಯಾ, ಹಳ್ಳಿ ಕಡೆ ರೋಡ್ಸ್ ಅಂದರೆ ಉಬ್ಬು ತಗ್ಗು ಗುದ್ದು ಗುಣಿ ನೋ ನೀರು ಹರಳು ಎಲ್ಲ ಇರುತ್ತೆ, ಎಲ್ಲದಕ್ಕೂ ವರ್ಕೌಟ್ ಆಗುತ್ತಾ, ಮತ್ತು ಎಷ್ಟು ವೇರಿಯಂಟ್ ಬರುತ್ತೆ ಅದರಲ್ಲಿ ಎಲ್ಲದೂ ಹೇಳ್ತೀನಿ. ಆ ಗಾಡಿ ಬಗ್ಗೆ ಏನೇನಿದೆ ಏನೇನಿಲ್ಲ, ಮೇಂಟೆನೆನ್ಸ್ ಹೇಗೆ, ಕಡಿಮೆ ಕಾಸ್ಟಲ್ಲಿ ಸರ್ವಿಸಿಂಗ್ ಎಲ್ಲ ಆಗುತ್ತಾ. ರೈಡರ್ ಒನ್ ಟ್ವೆಂಟಿ ಫೈವ್ ಮತ್ತು Xtreme one twenty five already video ಮಾಡಿದ್ದೀನಿ, ಮತ್ತು ಎನ್ ಎಸ್ ಒನ್ ಟ್ವೆಂಟಿ ಫೈವ್ದು ಸಹ ವಿಡಿಯೋ ಮಾಡಿದ್ದೀನಿ. ಎನ್ ಎಸ್ ಸೀರೀಸಲ್ಲಿ ಆ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ, ಎಲ್ಲ ಹೋಗಿ ಚೆಕ್ಔಟ್ ಮಾಡಿ, ವಿಡಿಯೋಸಲ್ಲಿ ಇದೆ. ಎನ್ ಎಸ್ ಸೀರೀಸಲ್ಲಿ one twenty five, one sixty, two hundred, four hundred ಎಲ್ಲ ವಿಡಿಯೋ ಮಾಡಿದ್ದೀನಿ. ಸೊ ಸ್ವಲ್ಪ ನೋಡಿ, ನಮಗೂ ಬೆಂಬಲ ನೀಡಿ. ಕೊನೆಗೂ ಶೋರೂಮಿಗೆ ಬಂದ್ವಿ. ಶಿರಸಿ ಚನ್ನಮ್ಮ ಬಜಾಜ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ದೀಪಾವಳಿಗೆ ಏನೇನೋ ಆಫರ್ಸ್ ಇದೆ ಇವ್ರದ್ದು, ಮತ್ತು ಇವ್ರದ್ದು ಚೇತಕ್ ಶೋರೂಮು ಅಷ್ಟೇ, ಇಲ್ಲಿಂದ ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡಿದ್ದಾರೆ. ಸಿರ್ಸಿ ಟು ಹುಬ್ಳಿ ರೋಡಿಗೆ A P M C gate ನೋಡಿ, A P M C gate ಪಕ್ಕದಲ್ಲೇ ಮಾಡಿದ್ದಾರೆ. ಸೊ ನಿಮಗೆ ಇಲ್ಲಿ ಬಜಾಜ್ ಬೈಕ್ಸು ನೋಡ್ಲಿಕ್ಕೆ ಅವೈಲೇಬಲ್ ಇದೆ, ಮತ್ತು ನಿಮಗೆ ಚೇತಕ್ಕು ಸಪ್ರೇಟಾಗಿ ಸಿಗುತ್ತೆ.
One twenty five review video ಮಾಡಿ, one twenty five review video ಮಾಡಿ ಅಂತ ಭಾಳ ಜನ ಕೇಳ್ತಿದ್ರು. ಸೊ ಕೊನೆಯದಾಗಿ ಶೋರೂಮಿಗೆ ಬಂದು ವಿಡಿಯೋ ಮಾಡೋ ಥರ ಆಯಿತು. ಯಾಕಂದರೆ ಔಟ್ ಸೈಡಲ್ಲಿ ಗಾಡಿ ಸಿಗಲಿಲ್ಲ, ಸಿಕ್ಕಿದ್ರೆ ಹೊಡೆದು ಪಡೆದು ನೋಡಿ ಹೇಳ್ಬೋದಿತ್ತು. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಅಪ್ಡೇಟೆಡ್ ಆಗಿರೋದು ಈ ಥರ ಕಾಣಿಸುತ್ತೆ. ಮತ್ತೆ ರೀಸೆಂಟಾಗಿ ಕಲರ್ ಸ್ಕೀಮಲ್ಲಿ ಚೇಂಜ್ ಮಾಡಿದ್ದಾರೆ ನೋಡಿ. ಇದು ಬ್ಲೂ ಕಲರ್ ಇದೆ, ಇದು ಅಷ್ಟೇ ಟ್ವೆಂಟಿ ಟ್ವೆಂಟಿ ಫೋರ್ದೇ ಸಿಂಗಲ್ ಸೀಟು. ನಿಮಗೆ ಡಿಸ್ಪ್ಲೇ ಹಳೆ ಥರದ್ದು ಬೇಕು ಅಂದರೆ ಇದು ಸಿಗುತ್ತೆ, ಅದರಲ್ಲೂ ಕಲರ್ಸ್ ಅವೈಲೇಬಲ್ ಇದೆ. ಇದು ಅಪ್ಡೇಟೆಡ್, ಇದರಲ್ಲಿ ಡಿಸ್ಪ್ಲೇ ಬಂದ್ಬಿಟ್ಟು ಈ ಥರ ಬರುತ್ತೆ. ಇದರಲ್ಲಿ ಎರಡು ಆಪ್ಷನ್ ಇದೆ, ಸಿಂಗಲ್ ಸೀಟು ಮತ್ತು ಸ್ಪ್ಲಿಟ್ ಸೀಟು ಅಂತೇಳಿ. ನೋಡಿ ಡಿಸ್ಪ್ಲೇ ಈ ಥರ ಇದೆ, ಫುಲ್ಲಿ ಡಿಜಿಟಲ್ ಮೀಟರ್. ಫ್ರಂಟ್ ಇಂದ ನೋಡೋದಾದ್ರೆ ಈ ಥರ ಕಾಣಿಸುತ್ತೆ. ಇಲ್ಲಿ ಬ್ರೇಕ್ ಲಿವರ್ ಕೊಟ್ಟಿದ್ದಾರೆ, ಗಾರ್ಡ್ ಕೊಟ್ಟಿದ್ದಾರೆ ಗುರು. ಇದು ಯಾವ್ದಕ್ಕೆ ಗಾರ್ಡು ಅಂತೇಳಿ ಸರಿಯಾಗಿ ಗೊತ್ತಾಗ್ಲಿಲ್ಲ. ಸೊ ಇದಕ್ಕೆ ಲಿವರ್ ಈಗ ಅಥವಾ ಕೇಬಲ್ಸ್ ಈಗ ಅನ್ನೋದೇ ಗೊತ್ತಾಗ್ಲಿಲ್ಲ. ಓಕೆ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಇಲ್ಲಿ ನಿಮಗೆ carbon fibre finishing with sticker ಕೊಟ್ಟಿದ್ದಾರೆ. ಇಂಡಿಕೇಟರ್ ಹೆಲೋಜಿನ್, ಎಲ್ಲ ಹೆಲೋಜಿನ್ ಲೈಟಿಂಗ್ ಸೆಟಪ್ ಏನಿದೆ ಎಲ್ಲ ಹೆಲೋಜಿನ್. ಇನ್ನು ಎಲ್ ಇ ಡಿ ಬಂದಿಲ್ಲ, ಅಪ್ಗ್ರೇಡ್ ವರ್ಷನ್ ಅಲ್ಲಿ ಎಲ್ ಇ ಡಿ ಕೊಡಬಹುದು. ಸೊ ಮಡ್ಗಾಡ್ ನೋಡೋದಾದ್ರೆ ಮಡ್ಗಾಡ್ ಮೇಲೆ ಕಾರ್ಬನ್ ಫೈಬರ್ ಫಿನಿಶಿಂಗ್ ಇದೆ. ಮತ್ತೆ ಆಲೋ ವೀಲ್ ಡಿಸೈನ್ ನೋಡ್ರಿ ಈ ತರ ಇದೆ. ಆಲೋ ಇದು ಈ ತರದ್ದು ಸ್ಟಿಕ್ಕರ್ಸ್ ಎಲ್ಲೆಲ್ಲಿದೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಇದೊಂದು ಅಪ್ಡೇಟ್ ಮಾಡಿದ್ದಾರೆ. ಎಲ್ಲೆಲ್ಲಿದೆ ಏನಿಲ್ಲ ಅನ್ನೋದು ಕರೆಕ್ಟ್ ಮಾಡಿ ಹೇಳ್ತೀನಿ ನಿಮಗೆ. ಫ್ರಂಟ್ ಅಲ್ಲಿ ಬ್ರೇಕ್ ಸಿಸ್ಟಮ್ ಬಂದ್ರೆ ನಿಮಗೆ ಡಿಸ್ಕ್ ಮಾತ್ರ ಸಿಗುತ್ತೆ, ಬ್ಯಾಕ್ ಸೈಡ್ ಡ್ರಮ್ ಬ್ರೇಕ್ ಸಿಗುತ್ತೆ. ನೀವು ಯಾವುದೇ ಟಾಪ್ ಮಾಡಲ್ ತಗೊಂಡ್ರು ಅಷ್ಟೇ ಫ್ರಂಟ್ ಅಲ್ಲಿ ಡಿಸ್ಕ್, ಬ್ಯಾಕ್ ಸೈಡ್ ಅಲ್ಲಿ ಡ್ರಮ್ ಬ್ರೇಕ್ ಸಿಗುತ್ತೆ. ಎರಡೂ ಸೈಡು ನಿಮಗೆ ಡಿಸ್ಕ್ ಸಿಗಲ್ಲ, ಮತ್ತೆ ಎ ಬಿ ಎಸ್ ಇಲ್ಲ. ಎಲ್ಲ ಅಪ್ಗ್ರೇಡ್ ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಬರ್ಬೋದು ಅಂತ ನಾನು ಅನ್ಕೊಂತೀನಿ. ಫ್ರಂಟ್ ಅಲ್ಲಿ ಇಷ್ಟ ಆಯ್ತು. ಇಂಜಿನ್ ಬಗ್ಗೆ ಮಾತಾಡಿದ್ರೆ one twenty four point four C C engine, ಹದಿಮೂರು ಹಾರ್ಸ್ ಪವರ್ ಇದೆ, ಹನ್ನೊಂದು ಎನ್ ಎಂ ಟಾರ್ಕ್ ಇದೆ ಇದರಲ್ಲಿ. ನೋಡ್ರಿ ಇಂಜಿನ್ ಗಾರ್ಡ್ ಎಲ್ಲ ಸಕ್ಕತ್ತಾಗಿ ಕೊಟ್ಟಿದ್ದಾರೆ. ಗಾರ್ಡು ಅಷ್ಟೇ ಚಿಂದಿ ಆಗಿದೆ, ಗಟ್ಮುಟ್ಟಾಗಿದೆ. ಸೊ ಇದು ನೋಡ್ಲಿಕ್ಕೆ ನಿಮಗೆ ಯಾವುದೇ ರೀತಿ ನಾನು ಸಣ್ಣ ಗಾಡಿ ತರ ಕಾಣಿಸೋದೇ ಇಲ್ಲ, ಯಾಕಂದ್ರೆ ಒನ್ ಫಿಫ್ಟಿ ಸಿ ಸಿ ತರನೇ ಕಾಣಿಸುತ್ತೆ. ಇಂಜಿನ್ ನಲ್ಲಿ ಮತ್ತೆ ಸ್ಟಿಕ್ಕರ್ಸ್ ಅಲ್ಲಿ ಚೇಂಜಸ್ ಆಗಿದೆ ಬಿಟ್ರೆ ಬಾಡಿಲಿ ಏನು ಚೇಂಜಸ್ ಆಗಿಲ್ಲ. ಫ್ರಂಟ್ ಫೋಕ್ಸ್ ಎಲ್ಲ ಸೇಮ್ ಅನ್ಕೊಂತೀನಿ, ಆಲ್ಮೋಸ್ಟ್ ಸೇಮೇ ಗುರು, ಎಲ್ಲ ಸೇಮ್. ಒನ್ ಫಿಫ್ಟಿಲಿ ಏನಿದೆ ಎಲ್ಲ ಇದರಲ್ಲಿದೆ. ಇಂಜಿನ್ ಕೆಪಾಸಿಟಿ ಅಂತೂ ಬೇಜಾನ್ ಆಯ್ತು. ಇದ್ರ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ನಿಮಗೆ one sixty five M M ಬರುತ್ತೆ. One sixty five M M ಅಂದ್ರೆ ಸ್ವಲ್ಪ ಕಡಿಮೆನೇ ಆಯಿತು. ಜಾಸ್ತಿ ದೊಡ್ಡ ಹಂಪು ಮತ್ತೆ ಗದ್ದೆ ಬಯಲೆಲ್ಲ ನೀವು ಬದ ಹತ್ತಿಸ್ತೀರಾ ಅಂದ್ರೆ ಅಂತಲ್ಲಿಗೆಲ್ಲ ಸ್ವಲ್ಪ ಟಚ್ ಆಗುತ್ತೆ, ತಾಗಲ್ಲ. ಯಾಕಂದ್ರೆ ನನ್ನ ಗಾಡಿ ಆರ್ ಒನ್ ಫೈವ್ಗೆ ಒನ್ ಸೆವೆಂಟಿ ಕೊಟ್ಟಿದ್ದಾರೆ, ಇದಕ್ಕೆ ಒನ್ ಸಿಕ್ಸ್ಟಿ ಫೈವ್ ಇದೆ. ಸೊ ಆದ್ರಿಂದ ಹೇಳ್ತಾ ಇರೋದು, ನನ್ನ ಗಾಡಿನೇ ಎಲ್ಲೂ ಒಯ್ಲಿಕ್ಕಾಗಲ್ಲ ಅಂದರೆ ಇದು ಅದಕ್ಕಿಂತ ಐದು ಎಮ್ ಎಮ್ ಕಡಿಮೆ ಹೋಗ್ಬೋದು ಆಲ್ಮೋಸ್ಟ್ ಆಲ್. ಬಟ್ ಅಂಥ ಕ್ರಿಟಿಕಲ್ ರೋಡಲ್ಲಿ ಹೋದರೆ ಕೆಳಗಡೆ ಟಚ್ ಆಗುತ್ತೆ, ಡಬಲ್ ಸ್ಟ್ಯಾಂಡ್ ಬೇರೆ ಇದೆ. ಅದಕ್ಕಾಗಿ ಫ್ಯೂಲ್ ಟ್ಯಾಂಕ್ ಬಗ್ಗೆ ಮಾತಾಡೋದಾದ್ರೆ ಹನ್ನೊಂದುವರೆ ಲೀಟರ್ ಫ್ಯೂಲ್ ಟ್ಯಾಂಕ್ ಸಿಗುತ್ತೆ ನಿಮಗೆ. ಐವತ್ತೈದರಿಂದ ಅರವತ್ತು ಮೈಲೇಜ್ ಹೇಳ್ತಾರೆ ಕಂಪ್ನಿಯವರು, ಎಷ್ಟು ಬರುತ್ತೋ ಏನು ಅಂತ ಹೇಳಿ ಹೊಡೆದು ನೋಡಿದ್ರೆ ಗೊತ್ತು. ರಫ್ ಆಗಿ ಹೊಡೆದ್ರೆ ಅಂದ್ರೆ ನಿಮ್ಗೆ ಕಡಿಮೆನೇ ಬರುತ್ತೆ ಮೈಲೇಜ್, ಯಾವುದೇ ಗಾಡಿಲಾಗಲಿ. ಸ್ಮೂತ್ ಆಗಿ ಹೊಡೆದ್ರೆ ಅಂದ್ರೆ ಒಳ್ಳೆ ಮೈಲೇಜ್ ಬರುತ್ತೆ. ಫ್ರಂಟ್ ಸೈಡ್ ಪುಟ್ರೆಸ್ಟ್ ಬಂದ್ಬಿಟ್ಟು ರಬ್ಬರ್ ಕೊಟ್ಟಿದ್ದಾರೆ, ಬ್ಯಾಕ್ ಸೈಡ್ ರಬ್ಬರ್ ಕೊಟ್ಟಿದ್ದಾರೆ. ಫೋಲ್ಡೇಬಲ್ ಇಲ್ಲ ಫ್ರಂಟ್, ಬ್ಯಾಕ್ ಸೈಡ್ ಫೋಲ್ಡೇಬಲ್ ಇದೆ, ಬಿದ್ದವಾಗ ಬೆಂಡ್ ಆಗ್ಬಿಡುತ್ತೆ. ಬ್ರೇಕ್ ಚೆನ್ನಾಗಿ ಕೊಟ್ಟಿದ್ದಾರೆ, ಮೆಟಲ್ ಕೊಟ್ಟು ಸೇಫ್ಟಿ ತರ ಕೊಟ್ಟಿದ್ದಾರೆ, ಸ್ಲಿಪ್ಪರ್ ಗಿಪ್ಪರ್ ಆಗಬಾರ್ದು ಅಂತ ಹೇಳಿ. ಮೇಲ್ಗಡೆದ್ ಮೆಟಲ್, ಒಳಗಡೆದು ಮೆಟಲ್ ಎಲ್ಲ ಮೆಟಲ್ ಚೆನ್ನಾಗಿ ಮಾಡಿದ್ದಾರೆ. ಬ್ಲ್ಯಾಕ್ ಫುಲ್ಲಿ ಸೈಲೆನ್ಸರ್ ಬ್ಲ್ಯಾಕ್. ಇಲ್ಲಿ ಮೇಲ್ಗಡೆ ನೋಡಿದ್ರೆ ನಿಮಗೆ ಒನ್ ಟ್ವೆಂಟಿ ಫೈವ್ ಬ್ಯಾಡ್ಜಿಂಗು, ಅದರಲ್ಲೇ ಕಾರ್ಬನ್ ಫೈಬರ್ದು ಸ್ವಲ್ಪ ಫಿನಿಶಿಂಗ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ಬಂದ್ರೆ ಎಲ್ ಇ ಡಿ ಹಂಗೆ reflector, number plate holder, mudguard, tyre hugger. Family ಪರ್ಪಸ್ಸಿಗೆಲ್ಲ okay Guru. One twenty five C ಸಿಲಿ ನನಗೆ ಬೆಸ್ಟ್ ಬೈಕ್ ಬೇಕು ಅಂದರೆ ಸೂಪರ್ ಆಗಿದೆ. ಸೊ ಇಷ್ಟೆಲ್ಲ ಸಿಗುತ್ತೆ. ಟೈರ್ ಸೈಜ್ ಒಂದು ನೋಡಲಿಲ್ಲ ಅಲ್ವಾ? ಟೈರ್ ಸೈಜ್ ಬಂದ್ಬಿಟ್ಟು back side hundred, front side front side ಎಂಬತ್ತು, back side hundred tyre size ಇದೆ ಇದ್ರದ್ದು. ಪರವಾಗಿಲ್ಲ, ಓಕೆ ಓಕೆ. ಬೆಂಡ್ ಮಾಡೆಲ್ಲ ಹೊಡಿತೀನಿ ಅಂದರೆ ಆಗಲ್ಲ. ನೀವು ಬೆಂಡ್ ಮಾಡಿ ಹೊಡಿತೀನಿ ಅಂದರೆ ಒನ್ ಟ್ವೆಂಟಿ ಫೈವ್ ಎಲ್ಲ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಂಡ್ ಮಾಡ್ಬೋದು ಅಂದ್ರೆ ಎಕ್ಸ್ಟ್ರೀಮ್. ಟೈರ್ ಸೈಜ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಹಿಡ್ಕೊಳ್ಳಿ ಗ್ರಿಪ್ಪರ್ಸ್ ಎಲ್ಲ ಒನ್ ಫಿಫ್ಟಿಲಿ ಏನಿದೆ ಅದೇ ಇದೆ, ಏನು ಚೇಂಜಸ್ ಇಲ್ಲ. ಸೀಟು ಅಷ್ಟೇ, ಫ್ರಂಟ್ ಮಾತ್ರ ಸಕ್ಕ ಸ್ಮೂತ್ ಆಗಿದೆ ಗುರು. ಬ್ಯಾಕ್ ಸೈಡ್ದು ಬ್ಯಾಕ್ ಸೈಡ್ ಸ್ವಲ್ಪ ಹಾರ್ಡ್, ಫ್ರಂಟ್ ಮಾತ್ರ ಸಕ್ಕ ಸ್ಮೂತ್ ಆಗಿದೆ. ಟ್ಯಾಂಕ್ ಪ್ಯಾಡ್ ಕೊಟ್ಟಿದ್ದಾರೆ ನೋಡಿ. ಕಲರ್ಸ್ ಬಗ್ಗೆ ಹೇಳ್ತೀನಿ ಲಾಸ್ಟಲ್ಲಿ, ವೇಟ್ ಮಾಡಿ ಯಾಕೆ ಅಂತೇಳಿ. ಎಲ್ಲ ಗಾಡಿ ಅದೊಂದು ಚೇಂಜಸ್ ಮಾಡಿದ್ದಾರೆ ಕಲರ್ದು. ರೈಟ್ ಸೈಡ್ ನೋಡೋದಾದ್ರೆ ಅಷ್ಟೇ ಆಯ್ತು. ಗಾಡಿ ಲೆಫ್ಟ್ ಸೈಡ್ ನೋಡೋದಾದ್ರೆ ನಿಮಗೆ ಎಲ್ಲ ಒನ್ ಟ್ವೆಂಟಿ ಫೈವ್ ಸಿ ಸಿಲು ನಿಮಗೆ ಚೈನ್ ಕವರ್ ಓಪನ್ ಕೊಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಫುಲ್ಲಿ ಚೈನ್ ಕವರ್ ಕೊಡ್ತಾ ಇದ್ದಾರೆ. ಎಲ್ಲದರಲ್ಲೂ ಓಪನ್ ಚೈನ್ ಇದ್ರೆ ಇದರಲ್ಲಿ ಫುಲ್ಲಿ ಕವರ್ ಚೈನ್ ಕೊಡ್ತಾ ಇದ್ದಾರೆ. ಇದೊಂದು ಬೆನಿಫಿಟ್ ಏನಪ್ಪಾ ಅಂದ್ರೆ ನಿಮಗೆ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಬರುತ್ತೆ. ಈಗ ನೀವು ಸ್ಪ್ಲೆಂಡ್ರು ಇವನ್ನೆಲ್ಲ ಮೇಂಟೈನ್ ಮಾಡ್ತೀರಲ್ಲ ಅದೇ ತರ. ಸೊ ನಿಮಗೆ ಅರ್ಲಲ್ಲಿ ಹೊಡೀರಿ, ಮಳೆಗಾಲದಲ್ಲಿ ಹೊಡೀರಿ, ಎಲ್ಲಾದ್ರೂ ಹೊಡೀರಿ, ಚೈನ್ ಕರಕರ ಸೌಂಡು, ಚೈನ್ ಪ್ರಾಬ್ಲಮ್ ಬರೋದು ಕಡಿಮೆ. ಅದೊಂದು ಸೂಪರ್ ಬೆನಿಫಿಟ್ ಇದರಲ್ಲಿ. ಕಾಲು ಇಟ್ಕೊಳ್ಳಿಕ್ಕೆ ಸೇರೆ ಕೊಟ್ಬಿಟ್ಟಿದ್ದಾರೆ ಲೇಡೀಸಿಗೆ ಕೂರ್ಲಿಕ್ಕೆ. ಪುಟ್ರೆಸ್ಟ್ದೆಲ್ಲ ನೋಡಿದ್ವಿ. ಗೇರ್ ಬಂದ್ಬಿಟ್ಟು ಇದ್ರಲ್ಲಿ ಫೈವ್ ಗೇರು, ಒಂದು ಡೌನು ನಾಲ್ಕು ಮೇಲೆ ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ನಾವೇನು ಹೇಳೋದು. ಸೈಡ್ ಸ್ಟ್ಯಾಂಡ್ ಮತ್ತು side stand cut off sensor ಎಲ್ಲ ಸಿಗುತ್ತೆ. ಡಬಲ್ ಸ್ಟ್ಯಾಂಡು ಸಿಗುತ್ತೆ ನಿಮಗೆ. ಯಾವುದೇ ಮಾಡಲ್ ತಗೊಳ್ಳಿ, ಪಲ್ಸರ್ ಒನ್ ಟ್ವೆಂಟಿ ಫೈವ್ ಅಲ್ಲಿ ಡಬಲ್ ಸ್ಟ್ಯಾಂಡ್ ಸಿಕ್ಕೇ ಸಿಗುತ್ತೆ. ಅಡ್ಡಿಲ್ಲ. ಟಾಪ್ ಸ್ಪೀಡು ಬಂದ್ಬಿಟ್ಟಿದ್ದು ಹತ್ತತ್ರ ಒಂದ್ ನೂರ ಹದಿನೈದರ ತನಕ ಹೋಗುತ್ತೆ. ಎನ್ ಎಸ್ ಒನ್ ಟ್ವೆಂಟಿ ಫೈವ್ಗೂ ಟಕ್ಕರ್ ಹೊಡೆಯುತ್ತೆ ಗುರು ಇದು ಗಾಡಿ. ನೋಡಿದೀನಿ ನಾನು, ಸುಮಾರು ವಿಡಿಯೋಸ್ ನೋಡಿದೀನಿ. ಎನ್ ಎಸ್ ಒನ್ ಟ್ವೆಂಟಿ ಫೈವ್ಗೂ ಟಕ್ಕರ್ ಹೊಡೆಯುತ್ತೆ. ಗಾಡಿಲಿ ಲೆಫ್ಟ್ ಸೈಡ್ ನೋಡೋದಾದ್ರೆ ಇಷ್ಟಿದೆ. ಎಲ್ಲ ಕಾರ್ಬನ್ ಫೈಬರ್ ಫಿನಿಶಿಂಗ್ ಸ್ಟಿಕ್ಕರಿಂಗ್ ಮಾಡಿದ್ದಾರೆ. ಎಲ್ಲ ಪ್ಲಾಸ್ಟಿಕ್ ಸಖತ್ ಕ್ವಾಲಿಟಿ ಇದೆ ಗುರು. ಟ್ಯಾಂಕ್ ಬಂದ್ಬಿಟ್ಟು ಕಬ್ಬಿಣದ್ದು, ಮುಂದ್ಗಡೆದು ಫೈಬರು, ಇದು ಕಬ್ಬಿಣದ್ದು. ಪರವಾಗಿಲ್ಲ, ಗಟ್ಟಿಯಾಗಿದೆ. ಇಂಜಿನ್ ಬಗ್ಗೆ ಹೇಳಿದೆ. ಲೆಫ್ಟ್ ಸೈಡಿಂದ ನೋಡೋದಾದ್ರೆ ಇಷ್ಟು. ಎಲ್ಲ ಒನ್ ಟ್ವೆಂಟಿ ಫೈವ್ಗೂ ಹೋಲ್ಸ್ಕೊಂಡ್ರೆ ಇದರಲ್ಲಿ ಒಂದು ಬೆಸ್ಟ್ ಏನಪ್ಪಾ ಅಂದ್ರೆ ನಿಮಗೆ ಚೈನ್ ಬಾಕ್ಸ್ ಸಿಗ್ತಾ ಇದೆ. ಅದೊಂದು ಮೇಂಟೆನೆನ್ಸ್ ಕಡಿಮೆ ಮಾಡುತ್ತೆ. ಬಟನ್ಸ್ ಬಗ್ಗೆ ನೋಡೋದು, ಡಿಸ್ಪ್ಲೇ ಬಗ್ಗೆ ನೋಡೋದು ಪೆಂಡಿಂಗ್ ಉಳಿತು. ಸೊ ಅಷ್ಟರೊಳಗಡೆ ನಿಮಗೆ ಕಲರ್ಸ್ ನೋಡ್ಕೊಳ್ಳಿ, ಕಲರ್ಸ್ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ನಲ್ಲ, ಯಾಕಂತ ಹೇಳ್ತೀನಿ ಬರ್ರಿ. ನೋಡಿ, ಇಲ್ಲಿ ಬ್ಲೂ ಕೊಟ್ಟಿದ್ದಾರೆ, ಇಲ್ಲಿ ಬ್ಲೂ ಕೊಟ್ಟಿದ್ದಾರೆ, ಇಲ್ಲಿ ಬ್ಲೂ ಕೊಟ್ಟಿದ್ದಾರೆ, ಎಲ್ಲ ಓಕೆ. ಅದೇ ಬ್ಲೂ ವೀಲ್ ಮೇಲೂ ಕೊಟ್ಟಿದ್ದಾರೆ, ಇಂಜಿನ್ ಕಾರ್ಡ್ ಮೇಲೂ ಕೊಟ್ಟಿದ್ದಾರೆ, ಟ್ಯಾಂಕ್ ಪ್ಯಾಡ್ ಮೇಲೂ ಕೊಟ್ಟಿದ್ದಾರೆ, ಬ್ಯಾಕ್ ಸೈಡ್ ವೀಲ್ ಮೇಲೂ ಕೊಟ್ಟಿದ್ದಾರೆ. ಅದಕ್ಕೆ ನಾ ಹೇಳಿದ್ದು ಕಲರ್ಸ್ ನೋಡ್ಕೊಳ್ಳಿ, ಕಲರ್ಸ್ ನೋಡ್ಕೊಳ್ಳಿ ಅಂತ. ಇದೊಂದು ಮುಂಚೆ ಇರಲಿಲ್ಲ, ಇವಾಗ ಮಾಡಿದ್ದಾರೆ. ಅದರಿಂದ ಸ್ವಲ್ಪ ಗಾಡಿ ನೋಡ್ಲಿಕ್ಕೆ ಇನ್ನ ಸಖತ್ತಾಗಿ ಕಾಣಿಸುತ್ತೆ. ನೋಡ್ರಿ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ. ಚಿಂದಿ ಇದೆ, ಹಳೆ ಪಲ್ಸರ್ ಲುಕ್ ಇಟ್ಟಿದ್ದು ಸೂಪರ್.
ಬಟ್ ಹಳೆ ಮೀಟ್ರ್ ಬೇಕು ಅಂದರೆ ಗಾಡಿ ಅವೈಲೇಬಲ್ ಇದೆ, ಅದು ಸಿಗುತ್ತೆ. ಹೊಸ ಮೀಟ್ರ್ ಬೇಕು ಅಂದ್ರೆ ಅದು ಇದೆ, ಅದು ಸಿಗುತ್ತೆ. ನೋಡ್ರಿ, ಮೀಟ್ರ್ ಈ ಥರ ಇದೆ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಫಸ್ಟ್ ಬಟನ್ಸ್ ಬಗ್ಗೆ ನೋಡ್ಕೊಬಿಡೋಣ. ಫಸ್ಟ್ ರೈಟ್ ಸೈಡಲ್ಲಿ ಬಂದ್ಬಿಟ್ಟು engine kill switch on off ಮತ್ತು ಸೆಲ್ಫ್ ಸಿಗುತ್ತೆ. ರೈಟ್ ಸೈಡಲ್ಲಿ ಇಷ್ಟೇ ಸಿಗೋದು ನಿಮಗೆ. ಗ್ರಿಪ್ಪರ್ಸು ಗುರು, ಗ್ರಿಪ್ಪರ್ಸ್ ಮಾತ್ರ ಸಕ್ಕತ್ತಾಗಿದೆ ಗುರು ಹಿಡ್ಕೊಳ್ಳಿಕ್ಕೆ. ಇಲ್ಲಿ ನೋಡು, ಕಚ್ಕೊಳ್ಳುತ್ತೆ ಕೈಗೆ ಜರಲ್ಲ ನೋಡು. ಈ ಥರ ಗ್ರಿಪ್ಪರ್ಸ್ ಇರ್ಬೇಕು ಗುರು ನಿಜವಾಗ್ಲೂ. ನನ್ನ ಗಾಡಿಗೆ ಹಾಕ್ಸ್ಕೋಬೇಕು, ಅಷ್ಟು ಸಖತ್ತಾಗಿದೆ ಗ್ರಿಪ್ಪರ್ಸ್ ಮಾತ್ರ. ಗ್ರಿಪ್ಪರ್ಸ್ ಚಿಂದಿ ಆಗಿದೆ. ಎಷ್ಟು ದಿವಸ ಬರುತ್ತೋ ಗೊತ್ತಿಲ್ಲ, ಬಟ್ ಹೊಸ ಗಾಡಿಗೆ ಮಾತ್ರ ಸಖತ್ ಕಚ್ಕೊಳ್ಳುತ್ತೆ. ನೀವು ಎಣ್ಣೆ ಹಚ್ಕೊಂಡು ಕೈಗೆ ಹಿಡ್ಕೊಂಡ್ರು ಅಷ್ಟೇ ಗ್ರಿಪ್ ಕರೆಕ್ಟ್ ಸಿಗುತ್ತೆ, ಸೂಪರ್ ಆಗಿದೆ. ಲೆಫ್ಟ್ ಸೈಡ್ ಅಲ್ಲಿ ನೋಡಿದ್ರೆ ನಿಮಗೆ passing light, high beam, low beam ಒಂದೇ ಬಟನ್ ಅಲ್ಲಿ. ಫುಲ್ ಮೇಲ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಹೈ ಬೀಮು, ಸ್ವಲ್ಪ down low beam, full press ಮಾಡಿದ್ರೆ ಅಂದ್ರೆ ಪಾಸಿಂಗ್ ಲೈಟ್ ತರ. ಇದ್ರಲ್ಲಿ ನಿಮಗೆ ಬ್ಲೂಟೂತ್ ಕನೆಕ್ಷನ್, ಗಿಟೂತ್ ಕನೆಕ್ಷನ್ ಎಲ್ಲ ಬರುತ್ತೆ. ಅದನ್ನ ಉಪಯೋಗಿಸೋಕೆ ಈ ಬಟನ್, ಕಾಲ್ ರಿಸೀವ್ ಮಾಡ್ಲಿಕ್ಕಾಗಿರ್ಬೋದು, ಕಾಲ್ ಕಟ್ ಮಾಡ್ಲಿಕ್ಕಾಗಿರ್ಬೋದು, ಈ ಬಟನ್ ಯೂಸ್ ಮಾಡ್ಬೋದು ನೀವು. ಇದು ಬಂದ್ಬಿಟ್ಟು indicator button, horn button. Buttons ಬಗ್ಗೆ ಇಷ್ಟ ಆಯ್ತು. Let's go to on display. ಜಗಮಗ ನೋಡಿ, ಸ್ಟಾರ್ಟಿಂಗ್ ಅಲ್ಲಿ ಆನ್ ಆದಾಗ ಎಲ್ಲ ತೋರಿಸುತ್ತೆ, ಏನೇನು ಗಾಡೀಲಿದೆ ಏನೇನು ಇಲ್ಲ ಅಂತ ಹೇಳಿ. ಸೊ ಅದನ್ನ ಫೋಟೋ ಹಾಕಿರ್ತೀನಿ, ನೀವು ಒಂದ್ಸರಿ ವಿಡಿಯೋನ ಸ್ಟಾಪ್ ಮಾಡಿ ಅಲ್ಲಿ ನೋಡ್ಕೊಬಿಡಿ. ನಾನು ಅದ್ರ ಬಗ್ಗೆ ಹೇಳ್ತೀನಿ, ಫ್ಯೂಲ್ ಎಷ್ಟಿದೆ ಅಂತೇಳಿ, ಮತ್ತು R P M meter, time, trip A, trip B, odometer, ಮತ್ತು ನೀವು ಬ್ಲೂಟೂತ್ ಕನೆಕ್ಷನ್ ಮಾಡ್ಕೊಂಡ್ರೆ ಅಂದರೆ ಕಾಲು, ಮೆಸೇಜ್ ಅಲರ್ಟು, ಮತ್ತು ಕಾಲ್ ರಿಸೀವಿಂಗು, ಕಾಲ್ ಕಟ್ಟು ಮಾಡ್ಲಿಕ್ಕೆ ಈ ಬಟನ್ ಯೂಸ್ ಮಾಡ್ಬೋದು. ಸೊ ಇಷ್ಟೆಲ್ಲ ಫ್ಯೂಚರ್ಸ್ ಇದ್ರಲ್ಲಿ ಇದೆ. ಬ್ಲೂಟೂತ್ ನಮ್ಗೇನು ಅವಶ್ಯಕತೆ ಇಲ್ಲ ಹಳ್ಳಿ ಸೈಡ್ ಹೊಡೆಯೋರಿಗೆ. ಇನ್ನೇನು ಸಿಟಿ ಟ್ರಾಫಿಕ್ಕಲ್ಲಿ ನೀವು ಯೂಸ್ ಮಾಡ್ತೀರಾ ಅನ್ನಂಗಿದ್ರೆ ಬ್ಲೂಟೂತ್ ಓಕೆ. ಯಾಕಂದ್ರೆ ಪದೇ ಪದೇ ಮೊಬೈಲ್ ತೆಗೆದು ರಿಸೀವ್ ಮಾಡಿ ಮಾತಾಡಿ ಅನ್ನೋಕೆ ಆಗಲ್ಲ. ಬ್ಲೂಟೂತ್ ಕನೆಕ್ಷನ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಕಾಲ್ ಬರುತ್ತೆ. ಇಯರ್ಫೋನ್ ಹಾಕೊಂಡಿದ್ರೆ ಅಂದ್ರೆ ಡೈರೆಕ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಕಾಲ್ ರಿಸೀವ್ ಆಗುತ್ತೆ, ಕಾಲ್ ಕಟ್ ಆಗುತ್ತೆ. ಸೊ ಈ ತರ ಎಲ್ಲ ಐಡಿಯಾ ಇಟ್ಕೊಂಡು ಮಾಡಿರೋದು. ಡಿಸ್ಪ್ಲೇ ಅಲ್ಲಿ ಇಷ್ಟಿದೆ. ನಿಮಗೆ ಗೇರ್ ಪೊಸಿಷನ್ ಇಂಡಿಕೇಟರ್ ಸಿಗುತ್ತಾ? ಇದರಲ್ಲಿ ಗೇರ್ ಪೊಸಿಷನ್ ಇಂಡಿಕೇಟರ್ ಸಿಗೋದಿಲ್ಲ. ನಿಮಗೆ ಸ್ಪ್ಲಿಟ್ ಸೀಟ್ ವೇರಿಯಂಟ್ ಬಂದ್ಬಿಟ್ಟು ಒಂದ್ ಲಕ್ಷದ ಇಪ್ಪತ್ತೊಂದು ಸಾವಿರ ಚಿಲ್ಲರೆ ಆಗುತ್ತೆ. ಸೊ ನಿಮಗೆ ಸಿಂಗಲ್ ಸೀಟು ಇದು ಅವೈಲೇಬಲ್ ಇದೆ. ಸಿಂಗಲ್ ಸೀಟ್ ಆದ್ರೆ ಒಂದ್ ಲಕ್ಷದ ಹದಿನಾಲ್ಕು ಸಾವಿರ ಚಿಲ್ಲರೆ ಆಗುತ್ತೆ. ಹತ್ತತ್ರ ಒಂದ್ ಲಕ್ಷದ ಹದಿನೈದು ಸಾವಿರ ಅನ್ಕೊಳ್ಳಿ ಎಲ್ಲ ಸೇರಿ. ಇದು ಬಂದ್ಬಿಟ್ಟು ಸಿರ್ಸಿ ಚೆನ್ನಮ್ಮ ಶೋರೂಮ್ ರೇಟು. ಸೊ ನಿಮ್ಮ ಹತ್ರ ಆಗಂತ ಯಾವ್ದು ನಿಯರ್ ಬೈ ಶೋರೂಮ್ ಇರುತ್ತೋ ಅದ್ರಲ್ಲಿ ಕೇಳಿ ನೋಡಿ, ಯಾಕಂದ್ರೆ ಶೋರೂಮ್ ಇಂದ ಶೋರೂಮಿಗೆ ಪ್ರೈಸ್ ವೇರಿಯೇಷನ್ ಆಗುತ್ತೆ. ಸೊ ಹಂಗಾಗಿ ಇನ್ನೂ ಏನಾದರೂ ಈ ಗಾಡಿ ಬಗ್ಗೆ ನಾ ಹೇಳೋದು ಬಿಟ್ಟಿದ್ದಿದ್ರೆ ದಯವಿಟ್ಟು ತಿಳಿಸಿ. ಇದು ಸ್ಪ್ಲಿಟ್ ಸೀಟ್ ಆಯ್ತು. ಸಿಂಗಲ್ ಸೀಟು ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಸಿಂಗಲ್ ಸೀಟು. ಸಿಂಗಲ್ ಸೀಟಲ್ಲೂ ಎಲ್ಲ ಆಲ್ಮೋಸ್ಟ್ ಸೇಮ್ ಇದೆ, ಏನು ಚೇಂಜಸ್ ಇಲ್ಲ. ಸೀಟ್ ಒಂದು ಮಾತ್ರ ಚೇಂಜು, ಮೀಟ್ರ್ ಸೇಮು, ಬಟನ್ಸ್ ಎಲ್ಲ ಬಂದ್ಬಿಟ್ಟು ಸೇಮ್ ಇದೆ. ಬಟ್ ಸೀಟ್ ಒಂದು ಮಾತ್ರ. ಸಿಂಗಲ್ ಸೀಟ್ ನೋಡೋದಿದ್ರೆ ಸ್ವಲ್ಪ ಸಿಂಗಲ್ ಸೀಟು ಬಂದ್ಬಿಟ್ಟು ಸ್ವಲ್ಪ ಹಾರ್ಡರ್ ಸೈಡ್ ಇದೆ, ಅಂದರೆ ಸ್ವಲ್ಪ ಹಾರ್ಡ್ ಇದೆ ಅದಕ್ಕಿಂತ. ಫ್ಯಾಮಿಲಿಗೆಲ್ಲ ಅಂದರೆ ಓಕೆ. ಇದು ಸ್ವಲ್ಪ ಶೋಕಿ ಮಾಡ್ತೀನಿ ಹೊಡಿತೀನಿ ಅನ್ನಂಗಿದ್ರೆ ಇದು ಓಕೆ. ಎರಡೂ ಬೈಕಲ್ಲೂ ನಿಮಗೆ ಕಂಫರ್ಟಬಲ್ ಆಗಿ ಫ್ರಂಟ್ ಸೀಟ್ ಇದೆ, ಬ್ಯಾಕ್ ಸೈಡ್ ಸೀಟು ಸ್ವಲ್ಪ ಹಾರ್ಡ್ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಸ್ಪ್ಲಿಟ್ ಸೀಟ್ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಚಿಲ್ಲರೆ, ಅದು ಬಂದ್ಬಿಟ್ಟು ಒಂದು ಲಕ್ಷದ ಹದಿನೈದು ಸಾವಿರ. ದೀಪಾವಳಿಗೆ ಏನೇನೋ ಆಫರ್ಸ್ ಇದೆ ಅಂತೆ ಶಿರ್ಸಿ ಶೋರೂಮಲ್ಲಿ. ಬಂದು ನೀವು ಅವ್ರ ಹತ್ರ ಕೇಳ್ಕೊಂಡು ಗಾಡಿ ಬುಕ್ ಮಾಡಿಕೊಂಡು ತಗೊಂಡೋಗಿ. ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.